ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಯಾಕೆ stock market ನಮ್ಮದು ಇಷ್ಟು ಬೀಳತೈತಿ ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾ ಈಗ ಟ್ರಾವೆಲ್ ಮಾಡಿ ಬಂದೇನಿ. ಅನಾನ ಈ ವಿಡಿಯೋನ್ಯಾಗ ಯಾವುದು ಹೆಚ್ಚ ಎಡಿಟಿಂಗೇ ಇರಂಗಿಲ್ಲ. ಅನಾನ ನೀವು ಬರೀ ನನ್ನ ಮಾತುಗಳನ್ನ ಕೇಳ್ರಿ, ನಿಮ್ಗೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ ಯಾಕೆ ಮಾರ್ಕೆಟ್ ಬೀಳತೈತಂತ. ವೀಕ್ಷಕರೇ ನೋಡ್ರಿ, ಒಂದನೇ ರೀಸನ್ ಏನಂತಂದ್ರೆ ಮಾರ್ಕೆಟ್ ಬೀಳಕ್ಕೆ FIIs selling. FIIs selling ನಿಲ್ಲವಾತ continue cell ಮಾಡ್ಕೊತಾನೆ ಹೋಗತ್ತಾರ. ಅದ ಕಾರಣ ವೀಕ್ಷಕರೇ ನೋಡ್ಬೋದು ನೀವು ಮಾರ್ಕೆಟ ಬೀಳತೈತೆ ಅನ್ಬೋದು. ಇವತ್ತು ಒಂದೇ ದಿನ ನೋಡ್ಬೋದು ವೀಕ್ಷಕರೇ ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ FIIs 4,486 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಅದ ಕಾರಣ ವೀಕ್ಷಕರೇ ಮಾರ್ಕೆಟ್ ಬೀಳತೈತಿ. ಎರಡನೇ ರೀಸನ್ ಏನಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಎರಡನೇ ರೀಸನ್ ಏನಂತಂದ್ರ ವೀಕ್ Q3 result. ಈಗ ಎಷ್ಟೋ ಸ್ಟಾಕ್ಗಳದ Q3 ರಿಸಲ್ಟ್ಗಳ ಭಾಳ ವೀಕ್ ಬರತ್ತವ. ಅದ ಕಾರಣ ಅದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದರಿಂದನೂ ವೀಕ್ಷಕರೇ ಮಾರ್ಕೆಟ್ ಮ್ಯಾಗ ಕೆಟ್ಟ ಪರಿಣಾಮ ಬೀಳತೈತಿ. ಅನಾನ ಮಾರ್ಕೆಟ್ ನಮ್ಮದ ಬೀಳತೈತಿ ಅಂತ ನಾವು ಅನ್ಬೋದ. ಈಗ ಬರೀ ಮೂರನೇ ರೀಸನ್ ತಿಳ್ಕೊಳ್ಳೋಣ ವೀಕ್ಷಕರೇ. ಮೂರನೇ ರೀಸನ್ ಏನಂತಂದ್ರ ನಮ್ದ ರುಪೀಸ್ ವೀಕ್ ಆಗತೈತಿ. ನೋಡಿರ್ಬೋದು ನೀವು, ಕಂಟಿನ್ಯೂ ನಮ್ ರುಪೀಸ್ ಬೀಳ್ಕೊಂತನ ಬರತೈತಿ ಮತ್ತು ಡಾಲರ್ ಹೆಚ್ಚಾಕೊಂತ ಬರತೈತಿ. ಅದು ಒಂದು ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚತ್ತಾರ, ಅದ ಕಾರಣ ಡಾಲರ್ದ ಡಿಮಾಂಡ್ ಹೆಚ್ಚಾಗತೈತಿ, ಅನಾನ ಡಾಲರ್ ಇರತೈತಿ. ಅದ್ರ ಬಗ್ಗೆ ನಾ ಒಂದು ಸಪ್ರೇಟ್ ವಿಡಿಯೋ ಮಾಡೇನಿ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಹಾಕೇನಿ, ಆ ವಿಡಿಯೋನ ಹೋಗಿ ನೀವು ನೋಡ್ರಿ. ಅದ್ರಲ್ಲಿ ನಿಮ್ಗೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಯಾಕೆ ನಮ್ಮ ರುಪೀಸ್ ಇಷ್ಟು ವೀಕ್ ಆಗತೈತಿ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಇದು ಒಂದು ಪಾಯಿಂಟ್ ಆಗ್ತೈತಿ. ಈಗ ಬರೀ ನೆಕ್ಸ್ಟ್ ಪಾಯಿಂಟ್ ನೋಡೋಣ ವೀಕ್ಷಕರೇ. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಹೈ ವ್ಯಾಲ್ಯೂಯೇಷನ್. ನಮ್ಮ stock market ಭಾಳ ಹೈ ವ್ಯಾಲ್ಯೂಯೇಷನ್ನಾಗ ಐತಂತ ಎಲ್ಲರೂ ಅನ್ನತ್ತಾರ. ವೀಕ್ಷಕರೇ ಇಲ್ಲಿ ನೋಡ್ಬೋದ, ಇವ್ರೊಬ್ರು ಹೇಳಿಕೆ ಕೊಟ್ಟಾರ. ಇವ್ರ ಹೆಸರು ಏನಂತಂದ್ರ ಅಶ್ವಥ್ ದಾಮೋದರನ್ ಅನ್ನೋರ. ವೀಕ್ಷಕರೇ ಅವ್ರ ಏನ್ ಹೇಳ್ಯಾರಂತಂದ್ರ ಜಗತ್ತದ ಎಲ್ಲಕ್ಕಿಂತ ಹೆಚ್ಚ ನಮ್ಮ ಮಾರ್ಕೆಟನ್ನ ಭಾಳ ಓವರ್ ವ್ಯಾಲ್ಯೂಡ್ ಐತಿ ಅಂತ ಹೇಳ್ಯಾರ. ನೋಡ್ಬೋದು ಇಲ್ಲಿ ಏನ್ ಹೇಳ್ಯಾರ, most expensive equity market in the world ಅಂತ ಹೇಳಿಕೆ ಕೊಟ್ಟಾರ. ಅನ್ನಾನ ವೀಕ್ಷಕರೇ, ಅದ್ರಲ್ಲೇನ ನೀವು ತಿಳ್ಕೊಬೋದ ನಮ್ಮ ಮಾರ್ಕೆಟ್ ಯಾಕೆ ಬೀಳತೈತಂತ. ನಮ್ಮ ಮಾರ್ಕೆಟದ ವ್ಯಾಲ್ಯೂಯೇಷನ್ ಭಾಳ ಹೈ ಆಗೈತಿ. ಇಲ್ಲಿ ಇನ್ವೆಸ್ಟರ್ ವೀಕ್ಷಕರೇ ಹೈ ವ್ಯಾಲ್ಯೂಯೇಷನ್ನಾಗ ಇನ್ವೆಸ್ಟ್ ಮಾಡತ್ತಾರ ಅಂತ ಅವ್ರು ಅನ್ನತ್ತಾರ. ಅದ ಕಾರಣ ಮಾರ್ಕೆಟ್ ಬೀಳತೈತೆ ಅಂತ ನಾವು ಅನ್ಬೋದ. ಬಟ್ ನನ್ನ ಪರ್ಸ್ನಲ್ ವ್ಯೂ ಕೊಡ್ತೇನೆ, ನೀವು ತಿಳ್ಕೊರಿ ವೀಕ್ಷಕರೇ. ನೋಡ್ರಿ, ಯಾವಾಗನೂ ಗ್ರೋತ್ ಇರೋ ಮಾರ್ಕೆಟಿಗೆ ಹೈ ವ್ಯಾಲ್ಯೂಯೇಷನ್ ಜಸ್ಟಿಫೈ ಐತೆ ಅಂತ ನಾ ಅಂತೇನೆ. ಈಗ ಇವ್ರ ಮಾರ್ಕೆಟ್ ಬೆಳಾನ ಹೇಳ್ತಾರೆ, ಮಾರ್ಕೆಟ್ ಇರ್ತೈತಿ 25-26 ಸಾವಿರ ತನಕ ನಮ್ಮ ನಿಫ್ಟಿ ಹೋಗಿತ್ತ. ಅವಾಗ ಇವರ ಹೇಳಿಕೆ ಕೊಟ್ಟಿಲ್ಲ ಈಗ ಭಾಳ ವ್ಯಾಲ್ಯೂಯೇಷನ್ ಹೈ ಆಗೈತಂತ. ಬಟ್ ಈಗ ಬೀಳತೈತಿ ಈಗ ಅನ್ನತ್ತಾರ. ಅದ ಕಾರಣ ವೀಕ್ಷಕರೇ ನಂದು ಒಂದು ಇದೈತಿ ತಿಳ್ಕೊಂಡ್ಬಿಡ್ರಿ. ಈಗ ಗೋಲ್ಡದ ಪ್ರೈಸ್ ಏರ್ಕೊತಾನ ಹೋಗೋದು, ಯಾಕಂತಂದ್ರೆ ಅದ್ರದ ಡಿಮಾಂಡ್ ಐತಿ. ನಾನು ಯಾವುದು ವಸ್ತುದ ಡಿಮಾಂಡ್ ಐತಿ, ಗ್ರೋತ್ ಐತಿ ಅಂತಂದ್ರೆ ಅದಕ್ಕೆ ಮಾರ್ಕೆಟ್ ಹೈ ವ್ಯಾಲ್ಯೂಯೇಷನ್ ಕೊಡ್ತೈತೆ. ನಾನು ನಿಮ್ಗೆ ಚಲೋ ಕಂಪ್ನಿಗಳು ಯಾವಾಗನೂ ಸ್ವಸ್ಥ ಪೀನಾಗ ಸಿಗಂಗಿಲ್ಲ. ನೆಸ್ಲೆ ಗಿಸ್ಲೆ ನೀವು ಎಕ್ಸಾಂಪಲ್ ತಿಳ್ಕೊಬೋದು. ಇವು ವೀಕ್ಷಕರೇ ತುಟ್ಟಿನಾಗ ಸಿಗ್ತಾವ, ಯಾಕಂತಂದ್ರೆ ಅವ್ರ ಡಿಮಾಂಡ್ ಹೆಚ್ಚೈತಿ ಮತ್ತು ಅದ್ರದ ಗ್ರೋತ್ ಹೆಚ್ಚೈತಿ. ಅದೇ ಥರ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದು ಗ್ರೋತ್ ಭಾಳ ಐತೆ ಅಂತ ನನಗೆ ಅನಿಸ್ತೈತಿ. ಇಲ್ಲಿ ವೀಕ್ಷಕರೇ ಎಲ್ಲ ಇನ್ವೆಸ್ಟರ್ಸ್ ಬರತ್ತಾರ, ಎಲ್ಲ ಭಾಳ ಮಂದಿ ಇನ್ವೆಸ್ಟ್ ಮಾಡತ್ತಾರ, ಹೂಡಿಕೆದಾರರು ಭಾಳ ಆಗ್ಯಾರ.
FII selling ಮಾಡ್ರನು ನಾವು ರಿಟೇಲ್ ಇನ್ವೆಸ್ಟರ್ ಮತ್ತು DIIs by ಮಾಡೇ ಮಾಡತ್ತಾರ. ಸಾಮಾನ್ಯ ಜನ ಮ್ಯೂಚುವಲ್ ಫಂಡ್ ಥ್ರೂ ರೊಕ್ಕ ಹಾಕತ್ತಾರ. ಅದ ಕಾರಣ ವೀಕ್ಷಕರೇ, ಇದು ಗ್ರೋತ್ ಮಾರ್ಕೆಟ್ ಐತಿ. ಅನಾನ ಇಲ್ಲಿ ಹೈ ವ್ಯಾಲ್ಯೂಯೇಷನ್ ಜಸ್ಟಿಫೈ ಐತೆ ಅಂತ ನನಗೆ ಅನಿಸ್ತೈತಿ. ಮತ್ತು ಅಷ್ಟೇನು ಹೈ ವ್ಯಾಲ್ಯೂಯೇಷನ್ ಅನ್ನಕ್ಕೆ ಬರಂಗಿಲ್ಲ. ಮಿಡ್ ಪಿ ಏನು ಇರ್ತೈತಲ್ಲ ರೀ ನಮ್ಮ ನಿಫ್ಟಿದ ವೀಕ್ಷಕರೇ, ಆ ಥರದ ಕೆಳಗನ ಐತಿ. ಅದು ಒಂದು ನಾವು ತಿಳ್ಕೊಬೇಕು. ಸ್ವಲ್ಪ ಆಗೈತಿ, ಬಟ್ ಅದ ಈಗ ಕರೆಕ್ಟ್ ಆಗತೈತಿ. ಈಗ ಬರ್ರಿ ವೀಕ್ಷಕರೇ, ಲಾಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಟ್ರೇಡ್ ವಾರ್. ಡೊನಾಲ್ಡ್ ಟ್ರಂಪ್ ಅವ್ರು ನೋಡಿರ್ಬೋದ, ನಾ ರೀಲು ಹಾಕಿನಿ ಇನ್ಸ್ಟಾಗ್ರಾಮ್ನಾಗ. ಇನ್ಸ್ಟಾಗ್ರಾಮ್ನಾಗ ನಂಗೆ ಫಾಲೋ ಮಾಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ನಾಗ ಇನ್ಸ್ಟಾಗ್ರಾಮದ ಲಿಂಕ್ ಐತಿ, ಅದ್ರ ಥ್ರೂ ನೀವು ನನಗೆ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡ್ಬೋದ. ವೀಕ್ಷಕರೇ, ಲಾಂಗ್ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ಮತ್ತು ಒಂದೊಂದು ಸಲ ನಾ ಎಲ್ರಿ ಹೊರಗದು ಹೋಗಿನಿ ಅಂತಂದ್ರೆ ನಾ ಒಂದು ರೀಲ್ ಮಾಡಿ ಹಾಕಿಬಿಡ್ತೇನೆ. ನಾನು ಇನ್ಸ್ಟಾಗ್ರಾಮ್ನಾಗೂ ಫಾಲೋ ಮಾಡಿರಿ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ. ಟ್ರೇಡ್ ವಾರ್ ವೀಕ್ಷಕರೇ, ಐದನೇ ಪಾಯಿಂಟ್ ಏನಂತಂದ್ರೆ ಲಾಸ್ಟ್ ಇದೇನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ ಒಂದೊಂದು ದೇಶಗಳಿಗೆ ಟೆರಿಫನ್ನು ಹಚ್ಚತ್ತಾರ. ಅದ್ರಾಗ ಮೊನ್ನೆ ಏನು ಹೇಳ್ಯಾರ ಅಂತಂದ್ರೆ, ನಿನ್ನೇನು ಅನ್ನಿಸ್ತೈತಿ, ನಿನ್ನೆ ಏನು ಹೇಳ್ಯಾರ ಅಂತಂದ್ರೆ, ಎಲ್ಲ ಸ್ಟೀಲ ಮತ್ತು ಅಲ್ಯೂಮಿನಿಯಮ್ USದವ್ರು ಯಾವ್ಯಾವ ಇಂಪೋರ್ಟ್ ಮಾಡ್ಕೋತಾರಲ್ಲ ರೀ ಸ್ಟೀಲ ಮತ್ತು ಅಲ್ಯೂಮಿನಿಯಮ್ ಯಾವ್ಯಾವ ದೇಶಗಳಿಂದ, ಅವಕ್ಕೆಲ್ಲಕ್ಕೂ ಟೆರಿಫ್ ಹಚ್ಚಿಬಿಟ್ರ. ಅದು ಒಂದು ಭಾಳ ನೆಗೆಟಿವ್ ಪಾಯಿಂಟ್ ಆತ್ರಿ ಅದು ವೀಕ್ಷಕರೇ, ಭಾಳ ನಮ್ಮ ಮಾರ್ಕೆಟಿಗೆ ಈ ಥರ ಬೀಳೋಂಗೆ ಆತ. ಅದ ಕಾರಣ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಏನು ಬೇಕಾದ ಡಿಸಿಷನನ್ನು ತೊಗೊಳತ್ತಾರ, ಅದ್ರಲ್ಲೇನು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಕೆಟ್ಟ ಪ್ರಭಾವ ಬೀಳತೈತಿ. ಬಟ್ stock market ಅಂತಂದ್ರೆ ಈ ಥರ ಏರಿಳಿತಿದ್ದೇ ಇರ್ತೈತಿ. ಅನಾನ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಕಡಿಮೆ ಮಂದಿ ರೊಕ್ಕ ಮಾಡ್ತಾರೆ. ಯಾಕಂತಂದ್ರೆ ಇದು ಏರಿಳಿತನ ನೋಡಿ ತಾಳ್ಮೇಲೆ ಗಟ್ಟಿ ಯಾರು ಕೊಂಡಿರ್ತಾರ ಅವ ರೊಕ್ಕ ಮಾಡ್ತಾನೆ. ಅದು ನಿಮ್ದು ತಿಳಿಯಾಗಿರಲಿ. ತಿಳಿದ್ರಿ ವೀಕ್ಷಕರೇ. ಇವೆಲ್ಲ ಮೇನ್ ರೀಸನ್ಗಳಿದ್ದು. ನಿಮಗೆ ಏನ್ರಿ ಮತ್ತೊಂದು ರೀಸನ್ ಯಾವ್ದ್ರೆ ಗೊತ್ತಿದ್ರೆ ಅದು ಡಿಸ್ಕ್ರಿಪ್ಷನ್ ಹೇಳ್ರಿ, ಅದ್ರ ಬಗ್ಗೆನೂ ನಾ ತಿಳ್ಕೊತೇನೆ. ಈ ವಿಡಿಯೋ ಇಷ್ಟ ಐತೆ, ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇದು ವಿಡಿಯೋನ ಹಂಗೆ ಜಲ್ದಿನಾಗ ಮಾಡೀನಿ, ಯಾಕಂದ್ರೆ ಹೊರಗೋಗಿನಿ, ಈಗ ಬಂದೀನಿ ಜಸ್ಟ್. ನಾನು ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.